ನಂಜುಂಡ ನಮ್ಮ ಗುರು ನಂಜುಂಡ, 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 ನಂಜುಂಡ ನತ ಜನ ಪಾಲ, ಭವಭಂಜನ ಕರುಣಾಲವಾಲ. ಆಹಾ ಆಂಜನೇಯನ ಪ್ರಿಯ ಅಂಜಲಿ ಮುಗಿವೇನು, ಕಂಜನಾಭನ ಪಾದ ಪಂಕಜವ ತೋರಿಸೋ. ಆಹಾ ಆಂಜನೇಯನ ಪ್ರಿಯ ಅಂಜಲಿ ಮುಗಿವೇನು, ಕಂಜನಾಭನ ಪಾದ ಪಂಕಜವ ತೋರಿಸೋ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ. ರಕ್ಕ ಸಾಂತಕ ದೇವ ದ್ವಿರದ, ವರತ್ವಕ್ಕನ್ನುಟ್ಟ ಚಂದ್ರ ಶಿರದ, ಮುನಿ ಮಾರ್ಕಂಡೇಯಗೆ ಆಯುವೆರದ, ದೇವರ್ಕಳಿಗೆ ಅಖಿಳಾರ್ಥ ಗರೆದ. ಆಹ ಪೊಕ್ಕಳುವಿನ ವಿಷ್ಣು ಭಕ್ತಿಯ ಎನಗಿತ್ತು, ಚೊಕ್ಕ ಚಿತ್ತನ ಮಾಡೋ ಮುಕ್ಕಣ್ಣ ಮಹದೇವ. ಆಹಾ ಪೊಕ್ಕಳುವಿನ ವಿಷ್ಣು ಭಕ್ತಿಯ ಎನಗಿತ್ತು, ಚೊಕ್ಕ ಚಿತ್ತನ ಮಾಡೋ ಮುಕ್ಕಣ್ಣ ಮಹದೇವ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ. ಇಂದ್ರಾದಿ ಸುರಮುನಿ ವಂದ್ಯ ಪಾದ ಕೆಂದಾವರೆಯ ಗುಣವೃಂದ, ಅಜನಂದನ ಸತತ ಆನಂದ, ಗುರುಗಂಧ ವಾಹನನ ಕಂದ. ಆಹ ವಂದಿಸುವೆನು ಮನಮಂದಿರದಲ್ಲಿ ರಾಮಚಂದ್ರನ ನೋಳ್ಪ ಆನಂದ ಭಾಗ್ಯವನಿಯೋ. ಆಹ ವಂದಿಸುವೆನು ಮನ ಮಂದಿರದಲ್ಲಿ ರಾಮಚಂದ್ರನ ನೋಳ್ಪ ಆನಂದ ಭಾಗ್ಯವನಿಯೋ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ. ವಿಷಕಂದರ ಭಯನೇ ವರವೃಷಕೇತು ವೈಷ್ಣವೋತ್ತಮನೇ, ನಮ್ಮ ಶಶಿಮುಖಿ ಗೌರಿ ನಾಯಕನೇ, ನಿನಗೆ ನಮಿಸುವೆ ಕರುಣಾಳು ಶಿವನೇ. ಆಹ ಭಸಿತ ಭೂಷಿತವಾದ ಶಶಿ ಸನ್ನಿಭಾಂಗನೇ, ನಸುನಗೆ ಮುಖವ ತೋರಿಸೋ ನೀನು ಶಂಕರ. ಆಹ ಬಸಿತ ಭೂಷಿತವಾದ ಶಶಿ ಸನ್ನಿಭಾಂಗನೇ, ನಸುನಗೆ ಮುಖವ ತೋರಿಸೋ ನೀನು ಶಂಕರ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ. ಮನಸ್ಸಿನ ಚಾಪಲ್ಯ ಬಿಡಿಸೋ, ಮಧ್ವಮುನಿ ಕೃಪಾ ಕವಚವ ತೊಡಿಸೋ, ಪ್ರತಿಕ್ಷಣದಲ್ಲಿ ಹರಿನಾಮ ನುಡಿಸೋ, ದಿವ್ಯ ಘನ ವೈರಾಗ್ಯದ ಭಾಗ್ಯ ಉಣಿಸೋ. ಆಹ ಕನಸು ಮನಸ್ಸಿನೋಳು ಹರಿರೂಪ ಗುಣಕ್ರಿಯೆ, ನೆನವಿತ್ತು ಸಂತೈಸು ಅಗಜೆಗಾನಂದವೀವ. ಆಹ ಕನಸು ಮನಸ್ಸಿನೋಳು ಹರಿರೂಪ ಗುಣಕ್ರಿಯೆ, ನೆನವಿತ್ತು ಸಂತೈಸು ಅಗಜೆಗಾನಂದವೀವ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ. ಮುನಿವೇಷವನು ತಾಳಿ ನೃಪಗೆ, ಶ್ರೀಕೃಷ್ಣನ ಕತೆ ಅರುಹಿ ಸದ್ಗತಿಗೆ, ಮಾರ್ಗವನು ಮಾಡಿ ಸಲಹಿದೆ ಕೊನೆಗೆ, ಕರುಣಿಗಳೊಳಗೆಣೆ ಯಾರೋ ನಿನಗೆ. ಆಹ ಗುಣನಿಧಿ ಬಾದರಾಯಣ ವಿಠಲನ ಧ್ಯಾನ ಎನಗಿತ್ತು ಸಂತೈಸು ಗಣಪ ಷಣ್ಮುಖರಯ್ಯ. ಆಹ ಗುಣನಿಧಿ ಬಾದರಾಯಣ ವಿಠಲನ ಧ್ಯಾನ ಎನಗಿತ್ತು ಸಂತೈಸು ಗಣಪ ಷಣ್ಮುಖರಯ್ಯ. ಆಹ ಗುಣನಿಧಿ ಬಾದರಾಯಣ ವಿಠಲನ ಧ್ಯಾನ ಎನಗಿತ್ತು ಸಂತೈಸು ಗಣಪ ಷಣ್ಮುಖರಯ್ಯ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನತ ಜನ ಪಾಲ, ಭವಭಂಜನ ಕರುಣಾಲವಾಲ. ಆಹ ಆಂಜನೇಯನ ಪ್ರಿಯ ಅಂಜಲಿ ಮುಗಿವೇನು, ಕಂಜನಾಭನ ಪಾದ ಪಂಕಜವ ತೋರಿಸೋ. ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ, ನಂಜುಂಡ ನಮ್ಮ ಗುರು ನಂಜುಂಡ.